ನಮಸ್ಕಾರ ಸ್ನೇಹಿತರೆ, ಶ್ರೀ ಗೌರಿ ಭಾರ್ಗವ ಮಾತಾಡ್ತಾ ಇದ್ದೀನಿ. ಮೊನ್ನೆ ದತ್ತ ಜಯಂತಿಯ ದಿನ ದತ್ತ ಭಕ್ತರೊಬ್ಬರು ಬರೆದು ಕಳಿಸಿದ ಲೇಖನವನ್ನ ಓದಿದ್ದೆ. ಅದರ ಮುಂದಿನ ಕಥೆಯನ್ನ, ಅನುಭವ ಕಥೆಯನ್ನ ನಾನು ಓದ್ತಾ ಇದ್ದೀನಿ. ದತ್ತನ ಪ್ರತಿಮೆಯ ಹುಡುಕಾಟ ಅಂತ ಬರೆದಿದ್ದಾರೆ. ಹಲವಾರು ಕಡೆ ದತ್ತನ ವಿಗ್ರಹವನ್ನ ಹುಡುಕ್ತಿದ್ವಿ. ಯಾರಿಗೋ ದತ್ತಾತ್ರೇಯ ಅಂದ್ರೆ ಹೇಗಿರ್ತಾನೆ ಅನ್ನೋ ಕಲ್ಪನೆಯೂ ಇರಲಿಲ್ಲ. ಪ್ರತಿದಿನವೂ ದತ್ತನ ವಿಗ್ರಹವನ್ನ ಹುಡುಕೋ ಕೆಲಸವಾಯಿತು. ಕಲ್ಲಿನ ಕೆತ್ತನೆ ಮಾಡೋರ ಹತ್ರ ಹೋಗಿ ಕೇಳಿದ್ವಿ. ಅವರು ನೀವು ಫೋಟೋ ತೋರಿಸಿ ಕೆತ್ತನೆ ಮಾಡ್ಕೊಡ್ತೀವಿ ಅಂದ್ರು. ನಾವು ಕಲ್ಲಿನ ವಿಗ್ರಹ ತರಬೇಕೋ ಬೇಡವೋ ಅನ್ನೋ ಸಂದಿಗ್ಧಕ್ಕೆ ಬಿದ್ವಿ. ಯಾಕೆ ಅಂದ್ರೆ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಕಲ್ಲಿನ ವಿಗ್ರಹಗಳನ್ನ ನೋಡ್ತೀವಿ. ನನಗೆ ಮೂರು ಜನ ಅಣ್ಣಂದಿರು. ಅವರಲ್ಲಿ ದೊಡ್ಡ ಅಣ್ಣ ಕಲ್ಲಿನ ವಿಗ್ರಹ ಇಟ್ಕೋಬೇಡಿ, ಪೂಜೆ ಪ್ರತಿಷ್ಠಾಪನೆ ಆ ವಿಗ್ರಹದ ಪ್ರಮಾಣಕ್ಕೆ ಸರಿಹೊಂದೋ ಹಾಗೆ ನಿತ್ಯವೂ ನೈವೇದ್ಯ ಎಲ್ಲವೂ ನಡಿಬೇಕು, ಬೇರೆ ಥರದ್ದು ನೋಡಿ ಅಂದ್ರು. ನಿರಾಕಾರ ಪರಬ್ರಹ್ಮನನ್ನ ಧ್ಯಾನಿಸೋಕೂ ಅವನ ಅಪಾರವಾದ ಕರುಣೆ ಅನುಗ್ರಹ ಇರಬೇಕು ಅಲ್ವಾ? ಅಷ್ಟೊಂದು ಏಕಾಗ್ರತೆ ಯೋಗ ನನ್ನಂಥ ಹುಲು ಮಾನವನಿಗೆ ಇರಬೇಕಲ್ಲ, ಹೇಗೆ ಸಾಧ್ಯ? ಸಾಕಾರನಾಗೆ ಅವನನ್ನ ಧ್ಯಾನಿಸಬೇಕು. ಹ್ಮ್ ಮತ್ತೆ ಶುರುವಾಯಿತು ಹುಡುಕಾಟ. ಮೈಸೂರು, ಬೆಂಗಳೂರು ಹೀಗೆ ಎಲ್ಲಿಗೆ ಹೋದರೂ ಅದೇ ಕೆಲಸ. ಹಲವಾರು ತಿಂಗಳುಗಳೇ ಕಳೆದವು. ನಾನು ಒಂದು ಕಡೆ ಟೈಲರಿಂಗ್ಗೆ ಹೋಗ್ತಿದ್ದೆ. ಒಂದು ದಿನ ಅಲ್ಲಿಂದ ಬೇಗ ಹೋಗ್ಬೇಕು ಅಂತ ಹೊರಟಾಗ ಆಕೆ ನನ್ನನ್ನ ಕಾರಣ ಕೇಳಿದರು. ನಾನು ಈ ವಿಷಯ ಅವರಿಗೆ ಹೇಳ್ತೀನಿ. ಅದಕ್ಕೆ ಅವರು, ನನ್ನ ತಮ್ಮ ದೇವರ ಮರದ ವಿಗ್ರಹಗಳನ್ನ ಮಾಡ್ತಾನೆ, ನೀವು ಅಲ್ಲೊಂದು ಸಾರಿ ಹೋಗಿ ನೋಡಿ ಅಂದ್ರು. ಮನಸ್ಸಿಗೆ ಏನೋ ಒಂದು ಉಲ್ಲಾಸ. ತಕ್ಷಣ ನಾವಿಬ್ಬರು ಅಲ್ಲಿಗೆ ಹೋದ್ವಿ. ಆ ಫ್ಯಾಕ್ಟರಿಗೆ ಕಾಲಿಡ್ತಲೇ ಎದುರಿಗೆ ಒಂದು ನಾಲ್ಕು ಅಡಿ ಎತ್ತರದ ದತ್ತನ ಮೂರ್ತಿ ಇತ್ತು. ಅದು ಬಹಳ ದೊಡ್ಡದು. ಮತ್ತೊಂದು ಮೂರ್ತಿಯನ್ನ ತೋರಿಸಿದ್ರು. ಆ ಮೂರ್ತಿಗೆ ಎಷ್ಟು ಬೆಲೆ ಹೇಳಿದ್ರೋ ಅಷ್ಟು ಮಾತ್ರ ಅಂದು ನಮ್ಮ ಬಳಿ ಹಣ ಇತ್ತು.
ಒಂದು ಪೈಸೆ ಜಾಸ್ತಿನೂ ಇರಲಿಲ್ಲ, ಕಮ್ಮಿನೂ ಇರಲಿಲ್ಲ. ಬಹಳ ಸುಂದರ ಮೂರ್ತಿ ಅದು. ಆತ ನಮಗೆ ಹೇಳ್ತಾರೆ, ನೋಡಿ, ಬಹಳ ನುರಿತ ಶಿಲ್ಪಶಾಸ್ತ್ರಜ್ಞರು ಇದನ್ನ ಕೆತ್ತಿರೋದು. ಎರಡೇ ಎರಡು ಮೂರ್ತಿಯನ್ನ ಶಾಸ್ತ್ರದಲ್ಲಿ ಹೇಳಿರೋ ಹಾಗೆಯೇ ಕೆತ್ತನೆ ಮಾಡಿಕೊಟ್ಟು ಎಲ್ಲೋ ಹೊರಟು ಹೋದ್ರು. ಈಗ ನಮಗೆ ಅವರು ಸಿಗ್ತಾನೇ ಇಲ್ಲ. ಅವರು ಕೆತ್ತಿರೋ ಎರಡರಲ್ಲಿ ಈಗ ನಮ್ಮ ಬಳಿ ಇರೋದು ಈ ಒಂದು ಮೂರ್ತಿ ಮಾತ್ರ ಅಂತ. ನಮಗೆ ಆ ಮೂರ್ತಿ ಬಹಳ ಇಷ್ಟವಾಯ್ತು. ಅದರ ಮುಖಭಾವ ಬಹಳ ಪ್ರಶಾಂತವಾಗಿದೆ, ಸುಂದರವಾದ ಕೆತ್ತನೆ. ಸ್ವಾಮಿಯ ಮುಖವನ್ನ ನೋಡ್ತಿದ್ರೆ ನಗ್ತಾ ಇದನೇನೋ ಅನ್ನೋ ಹಾಗಿದೆ. ಅವನನ್ನ ಒಮ್ಮೆ ನೋಡಿದ್ರೆ ಎಷ್ಟೇ ಬೇಸರ, ಸುಸ್ತು ಎಲ್ಲವೂ ಮಾಯವಾಗತ್ತೆ, ಅಷ್ಟು ಆಪ್ಯಾಯಮಾನವಾಗಿದ್ದಾನೆ. ಒಂದಷ್ಟು ತಿಂಗಳುಗಳಾದ ಮೇಲೆ ಆ ಫ್ಯಾಕ್ಟರಿಯವರೇ ಆ ಮೂರ್ತಿಯನ್ನ ನಮಗೆ ಕೊಡ್ತೀರಾ, ನಾವು ಅದರ ಬೆಲೆಯ ಎರಡರಷ್ಟು ನಿಮಗೆ ಕೊಡ್ತೀವಿ ಅಂದ್ರು. ಆ ನನ್ನ ಸ್ವಾಮಿಯನ್ನ ಹಾಗೆ ಕಳಿಸೋಕೆ ಆಗತ್ತಾ? ಖಂಡಿತ ಇಲ್ಲ. ಸಪ್ತ ಸಪ್ತಾಹಗಳನ್ನ ಮಾಡ್ತಾನೇ ಇದ್ದೆ. ದಯಾಮಯ ನನ್ನ ದತ್ತ ಪ್ರತಿದಿನವೂ ನಮಗೆ ಹೂವಿನ ಪ್ರಸಾದವನ್ನ ಕೊಡ್ತಾನೇ ಇದ್ದ. ಜಪಾಕುಸುಮ ಅಂದ್ರೆ ದಾಸವಾಳವನ್ನ, ಅದರಲ್ಲೂ ನಮ್ಮ ಮನೆಯಲ್ಲಿ ಕೇಸರಿ ಬಣ್ಣದ ದಾಸವಾಳದ ಹೂವು ಬಿಡ್ತಿತ್ತು. ಅದನ್ನ ಇಟ್ಟರೆ ಬೆಳಗ್ಗೆಯಿಂದ ರಾತ್ರಿಯೊಳಗೆ ಒಂದಷ್ಟಷ್ಟು ಹೊತ್ತು ಮೂರೂ ಮುಖದ ಕಡೆಗೆ ಆ ಹೂವು ತಿರುಗಿರುತ್ತಿತ್ತು. ಹಾಗೆ ಮಧ್ಯರಾತ್ರಿ ನಾವು ಎದ್ದು ಬಂದರೆ ದೇವರ ಮನೆಯಿಂದ ಸುವಾಸನೆ ಬರ್ತಿತ್ತು. ತಾಳೆಗರಿ ವಾಸನೆ, ಬ್ರಹ್ಮಕಮಲ ಅರಳಿದ್ದಾಗ ಬರೋ ವಾಸನೆ, ಹೀಗೆ ಒಮ್ಮೊಮ್ಮೆ ನಮ್ಗೆ ಆ ವಾಸನೆ ಬರ್ತಿದ್ರೆ ಭಯವೂ ಆಗೋದು. ಆದ್ರೆ ದತ್ತನ ಪ್ರೀತಿಯ ಮುಂದೆ ಯಾವುದೂ ಲೆಕ್ಕಕ್ಕೆ ಬರ್ತಿರ್ಲಿಲ್ಲ. ಈ ರೀತಿಯ ಅನುಭವಗಳು ನಿರಂತರವಾಗಿ ನಡೀತಿತ್ತು. ದತ್ತನೊಂದಿಗಿನ ನನ್ನ ಎರಡನೆಯ ಕನಸು. ಕನಸಿನಲ್ಲಿ ದತ್ತನ ಪೂಜೆ ಮಾಡ್ತಿದ್ದೆ. ಅದೊಂದು ದೇವಸ್ಥಾನ, ರುದ್ರಾಭಿಷೇಕವನ್ನ ಮಾಡ್ತಿದ್ವಿ. ದೇವಸ್ಥಾನದಲ್ಲಿದ್ದ ಕಂಬಗಳಲ್ಲೆಲ್ಲ ನನಗೆ ದತ್ತನೇ ಕಾಣ್ತಿದ್ದ. ಅಲ್ಲಿ ಎಲ್ಲಿ ನೋಡಿದ್ರೂ ದತ್ತನೇ ಇದ್ದ. ಯಾರೋ ಒಬ್ಬರು ವಯಸ್ಸಾದ ಬ್ರಾಹ್ಮಣ ವೃದ್ಧರು ನನ್ನ ಬಳಿ ಬಂದು ಬೊಗಸೆಯೊಡ್ಡಿ ನಿಂತರು. ಎಲ್ಲವೂ ಕನಸೆ.
ಆ ದೇವಸ್ಥಾನಕ್ಕೆ ನಮ್ಮ ಜೊತೆ ನನ್ನಮ್ಮನೂ ಬಂದಿದ್ರು. ನನ್ನ ಅಮ್ಮ ನನ್ನ ಬೊಗಸೆಯ ತುಂಬಾ ನಾಣ್ಯಗಳನ್ನ ಹಾಕಿ ಆ ವೃದ್ಧರಿಗೆ ನನ್ನ ನನ್ನ ಕೈಯಿಂದ ಕೊಡಿಸಿದ್ರು. ಅಂದ್ರೆ ಅವರ ಬೊಗಸೆ ತುಂಬಾ ನಾಣ್ಯಗಳನ್ನ ಹಾಕ್ಸಿದ್ರು. ನನಗೆ ಆಶ್ಚರ್ಯ ಆಯ್ತು. ನಾನು ಆ ವೃದ್ಧರನ್ನ ಕೇಳಿದೆ, ಯಾರು ನೀವು ಅಂತ. ಅದಕ್ಕೆ ಅವರು, ಗಾಣಗಾಪುರಕ್ಕೆ ಬಂದು ನನ್ನನ್ನೇ ಯಾರು ನೀವು ಅಂತ ಕೇಳ್ತಿದ್ಯಾ? ನನಗೆ ಬೇಕಾಗಿರೋದನ್ನ ನಿನ್ನಿಂದ ನಾನು ಇಸ್ಕೊಂಡಿದ್ದೀನಿ, ಹೋಗು ಅಂದ್ರು. ನಾನು ಮತ್ತೆ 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 ಯಾರು ನೀವು ಯಾರು ನೀವು ಅಂತ ಅವ್ರನ್ನ ಕೇಳಿದೆ. ಅದಕ್ಕೆ ಅವರು, ನಿಮ್ಮ ದೇವರ ಮನೆಗೆ ಹೋಗಿ ನೋಡು, ನಾನು ಯಾರು ಅಂತ ನಿನಗೆ ಗೊತ್ತಾಗತ್ತೆ ಅಂದ್ರು. ಗಾಣಗಾಪುರ ಎಲ್ಲಿ, ನಮ್ಮ ಮನೆಯ ದೇವರ ಮನೆಯಲ್ಲಿ? ನನಗೆ ಗೊಂದಲ. ಎಲ್ಲವೂ ಕನಸೇ. ನಾನು ಕನಸಿನಲ್ಲೇ ನಮ್ಮ ದೇವರ ಮನೆಗೆ ಹೋಗಿದ್ದೀನಿ. ದೇವರ ಮನೆಯಲ್ಲಿ ಹಾಕಿರೋ ಗುರುಗಳ ಫೋಟೋ, ಗಾಯತ್ರಿ ಮಾತೆ, ಮಹಾಲಕ್ಷ್ಮಿ ಫೋಟೋ, ಶ್ರೀರಾಮ, ಸತ್ಯನಾರಾಯಣ, ಸುಬ್ರಹ್ಮಣ್ಯ, ಹೀಗೆ ಎಲ್ಲಾ ಫೋಟೋಗಳಲ್ಲೂ ದತ್ತನೇ ಕಾಣ್ತಿದ್ದಾನೆ. ಮತ್ತೆ ಮತ್ತೆ ಅದೇ ದೃಶ್ಯ. ಕನಸು ಕೊನೆಗೊಂಡಿತು. ಕೆಲವೇ ದಿನಗಳಲ್ಲಿ ಗಾಣಗಾಪುರಕ್ಕೆ ದಯಾಮಯನಾದ ನನ್ನ ದತ್ತ ನಮ್ಮನ್ನ ಕರೆಸ್ಕೊಂಡ. ಕನಸಿನಲ್ಲಿ ನಾವು ಯಾರ್ಯಾರು ಗಾಣಗಾಪುರಕ್ಕೆ ಹೋಗಿದ್ವೋ ಅಷ್ಟೇ ಜನ ಅಲ್ಲಿ ನಿಜವಾಗಿಯೂ ಹೋದದ್ದು. ಹೇಗೆ ಹೇಗೆ ಕನಸಿನಲ್ಲಿ ಕಂಡಿದ್ನೋ ಹಾಗೆಯೇ ರುದ್ರಾಭಿಷೇಕ, ಬೊಗಸೆ ತುಂಬಾ ಆ ವೃದ್ಧರಿಗೆ ದಕ್ಷಿಣಾದಾನವೂ ಆಯ್ತು. ಆದ್ರೆ ಆ ದಕ್ಷಿಣೆಯನ್ನ ಇಸ್ಕೊಂಡಂಥ ವೃದ್ಧರು ನಿಜವಾಗಿಯೂ ನಡೆದದ್ದು ಗಾಣಗಾಪುರದಲ್ಲಿ. ಆ ವೃದ್ಧರು ಎರಡೇ ಕ್ಷಣದಲ್ಲಿ ಎಲ್ಲಿಗೆ ಹೋದರೋ ಗೊತ್ತಾಗಲೇ ಇಲ್ಲ. ಏನೇ ಆದರೂ ಪ್ರಾಕಾರದಿಂದ ದೇವಸ್ಥಾನದ ಮಹಾದ್ವಾರಕ್ಕೆ ಹೋಗೋಕೆ ಎರಡರಿಂದ ಮೂರು ನಿಮಿಷಗಳಾದರೂ ಬೇಕು. ಆದರೆ ಆ ಬ್ರಾಹ್ಮಣ ಎರಡು ಗಳಿಗೆಯಲ್ಲೇ ನನ್ನ ಮುಂದೆ ಇರಲಿಲ್ಲ. ನಂತರ ನಿರ್ಗುಣ ಪಾದುಕೆಗಳ ದರ್ಶನವಾದ ಮೇಲೆ ನಾನು ನಮ್ಮ ಮನೆಯವರಿಗೆಲ್ಲ ನನ್ನ ಕನಸಿನ ವಿಷಯವನ್ನ ತಿಳಿಸಿದೆ. ಎಲ್ಲರಿಗೂ ಆಶ್ಚರ್ಯ, ಇದು ಹೇಗೆ? ಮತ್ತೆ ನನ್ನ ಮನಸ್ಸಿನಲ್ಲಿ ನನ್ನ ದತ್ತ ನನ್ನ ಪಾಲಿಗೆ ಇದನೇ ಅನ್ನೋ ದೃಢವಾದ ನಂಬಿಕೆ ಮತ್ತೆ ದತ್ತನ ಮೇಲಿನ ಪ್ರೀತಿ ಇನ್ನೂ ಹೆಚ್ಚಾಯಿತು.
ಸ್ನೇಹಿತರೆ, ಈ ಲೇಖನವನ್ನ ಬರೆದುಕೊಟ್ಟವರು ಮುಂದೆ ಮುಂದಿನ ವಾರ ನನಗೆ ಮುಂದಿನದನ್ನ ತಲುಪಿಸ ತಲುಪಿಸಿದ್ರೆ ನಾನು ನಿಮಗೆ ಈ ಲೇಖನವನ್ನ ಓದಿ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.